ಉದ್ಘಾಟನೆ ಮಾಡ್ಕೊಂತ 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 ಹೋಗ್ಬೇಕು. ಏ ಹುಚ್ಚರ, ಒಂದೇ ಉರ್ಸಿದ ಇದ್ರ ಮ್ಯಾಗ ನಿಮ್ಮ ಊರು ಭವಿಷ್ಯ. ಉರುಸ್ ಅಂದ್ರೆ ಏನಪ್ಪಾ? ಇದು ಜ್ಯೋತಿ ಬೆಳಗತ್ತೆ ಅಂದ್ರೆ ಊರು ಬೆಳಗ್ತೈತಿ. ಎದೆ ಅದಕ್ಕೂ ಕಡಿಮೆ ಇಲ್ಲ. ನೀರ್ನವರು ಐದು ಮಂದಿ ಬರ್ಪಿಲ್ಲಿ. ಗಂಧದ ದಿವಸ, ಉರ್ಸಿನ ದಿವಸ ಈಗ ಹೆಂಗೆ ಸೇವೆ ಮಾಡಿದ್ರಿ ಇದರಂತೆ ಹೋರಿ, ನಿಮಗೆ ಯಾವ ಥರದಿಂದ ತೊಂದರೆ ಆಗೋದಿಲ್ಲ. ಎಲ್ಲ ಥರದಿಂದ ಸಂಪು ಕೊಡ್ತಾರ ಅವರು. ಯಾವುದಕ್ಕೂ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ಎಲ್ಲ ಸಂಪು ಐತಿ. ಈ ಕುಂಬಳಾವತಿ ಗ್ರಾಮದ ಗುರು ಹಿರಿಯರ ತರ್ಪಿ ಯಾರು ತಗೊಂತೀರಪ್ಪ?
ಬರ್ಬಾರ್ರಿ ಹಿರಿಯರ ಬರ್ರಿ ಒಬ್ರು.
ಒಬ್ರು ಯಾರು ಹಿರಿಯರು ಬರ್ರಿ,
ಕುಂಬಳ ಹಿರಿಯರ ಬರ್ರಿ ಒಬ್ರು.
ಒಬ್ರು ಓಣಿ.
ಇದು ನಿಮ್ಮೂರ ಈ ಹೊಸ ಉರುಸಿನ ನಿಮಿತ್ತವಾಗಿ ಇಡೀ ಊರಿಗೆ ಅನ್ನ. ಇದರಂತೆ ನಮ್ಮ ತಂಗಿದು ದೊಡ್ಡ ಲಾಲ್ ಸಾಬ್ ಈ ಒಂದು ಆಚರಣೆ ಮಾಡ್ಕೊತ ಹೋಗಿ ಎಲ್ಲ ಥರದಿಂದ ಎಲ್ಲ ಭಕ್ತರಿಗೆ ಸಂಪೈತಿ. ನಾವು ಅಜ್ಜುಗಳು ಇಷ್ಟು ಅಣ್ಣ ತಮ್ಮಂದಿರು ಕೂಡಿ ಇದನ್ನೊಂದು ನೆರೆ ವಹಿಸೋದಿತ್ತು, ದಾರಿ ತೋರಿಸೋದಿತ್ತು, ನಾವು ತೋರಿಸೀವಿ. ಇದರಂತೆ ಮುಂದಕ್ಕೆ ಇವ ಅಜ್ಜ hebballi ajja ಏನೇನು ಮರ್ತೀರಿ ಅದನ್ನು ಹೇಳ್ಯಾಣ, ಅದನ್ನು ಸರಿಯಾಗಿ ಮಾಡ್ಕೊತ ಹೋಗ್ಬೇಕು. ದೀಪ ಕಾಯವ ಬೆಳಗು ಮುಂಜಾನೆ ಮೂರು ಗಂಟೆ ಮಟ್ಟ ಊರಿಗೆ ಬೇಕದ. ಅಂದ್ರೆ ನಿನ್ನ ಮಧ್ಯಾಹ್ನಕ್ಕೂ ಸಂಪು ಸಂಪು ಊರಿಗೆ ಸಂಪು, ಮೊದಲ ಇಡೀ ಊರಿಗೆ ಸಂಪು. ಯಾವುದು ಚಿಂತೆ ಮಾಡಬೇಡ್ರಿ, ಹೋಗತ್ತೀನಿ ನಾ ಈ ವಾರದ ಮುಂಜಾನೆ ಈಗ ಹೊಂಟಾನ.
ಆಶೀರ್ವಾದ ಮಾಡ್ರಿ ಎಲ್ಲರಿಗೆ.
ನಾಳೆ ಬೆಳಿಗ್ಗೆ ಈಗ ಹೊಂಟಾನ ಅನ್ನಕ್ಕಿಲ್ಲ,
ನೀವು ಇರ್ಬೇಕು ಇರ್ಬೇಕು, ನೀವು ಇರ್ಬೇಕು ಹಿಂದ.
ನಾಳೆ ಬೆಳಿಗ್ಗೆಪ್ಪ ಹತ್ತನೇ
ಎದ್ದೆ ನಾಳೆ ಬೆಳಿಗ್ಗೆ ಹೋಗ್ಬೇಕು.
ಅವ್ರಿಗೆ ಧೈರ್ಯ ಕೊಟ್ಟು ಹೋಗ್ಬೇಕು.
ಇದ್ ನೋಡಿ
ಆಗ ಹೋಗಿರಂದ್ರೆ ಧೈರ್ಯ ಕೊಡ್ರಿ ನೀವು.
ದೊಡ್ಡ ಹೊಡೆದ ಮಾಡ್ರಿ.
ಹಾಂ, ಇದನ್ನ ಆಶೀರ್ವಾದ ಮಾಡ್ರಿ ಅಷ್ಟ. ಇರ್ಬೇಕು, ನೀವು ಹಿಂದೆ ಇರ್ಬೇಕು.
ಎಲ್ಲ ಸದಾ ಇರ್ಬೇಕಂದು ಎಲ್ಲದ ಈಗ ಹೆಂಗೆ ಸಮ್ ನಡ್ಸಂಗೆ ಸದಾ ಕಾಲ ನಡ್ಸ್ಕೊಂತ ಹೋಗ್ಬೇಕದ.
ಅವ್ರಿಗೆ ದುಡಿಯಾಕ ರಟ್ಟಿಗೆ ಆಶೆ ಕೊಡ್ಬೇಕು, ದುಡಿಬೇಕು.
ಇಲ್ಲೇ ಇದ್ದೀನಿಪ್ಪ,
ಹಾಂ,
ಆಯ್ತಂದ.
ದೊಡ್ಡ ಹೊಡೆದು ಮಾಡ್ಕೊರಿ, ಭಯಭಕ್ತಿಲಿಂದ ನಿಯತ್ಲಿಂದ ಮಾಡ್ಕೊರಿ.
ಆಯ್ತು ಆಯ್ತು
ಮಾಡೋದು ಬ್ಯಾಡಪ್ಪ, ಬಗ್ಗಸ್ರಿ ಅವ್ರನ್ನ. ಕಲಿಯುಗಿದ ಬಗ್ಗಸ್ರಿ ತಾವ ದುಡ್ಕೊಂತಾರ.
ಹುಚ್ಚರ ಅಗೆಲಿ ಇವ ಅಜ್ಜ
ಬಗ್ಗಸ್ಬೇಕದ ನಿಮ್ಮ ಕೈಲಲ್ಲ ಜನರ ಕೈಲಿ ಆಕತನ.
ಹ್ಞೂ
ನೀವ ಅಲ್ರಿ.
ಒಂದು ಭಾಷಣ ಮಾಡಿದ ಮಾಡಿದ್ನಿಲ್ಲ ಅಲ್ಲಿ.
ಹೌದು ತಂದೆ.
ಮಾಡ್ಯಾನ ಮಾಡ್ಯಾನ.
ನಾನಾ ಬಂದು ಅಲ್ಲಿ ನುಡ್ಸಿರ್ತೀನಿ. ಮುಂದಿನ ವರ್ಷ ಅನ್ನುತ್ತಲೆ ಹೊಸಾದಿದೆ.
ಹ್ಞೂ ಸರ್.
ನಮ್ಮ ತಂಗಿ ಸೇವೆ ಮಾಡ್ತಿಯಲ್ಲಪ್ಪ ನೀನು, ಯಾರ ಭಕ್ತರು ಬಂದ್ರೆ ಅಷ್ಟೇ ಹೊಕ್ಕಿ ಅಲ್ಲಿ. ಹೌದಾ? ನೀವು
ಓಕೆ, ನಾನು
ಹೊಕ್ಕಿದಿ
ಪ್ರತಿ ಮಂಗಳವಾರ ಶುಕ್ರವಾರಕ್ಕೊಮ್ಮೆ ಹೋಗೇ ಬರ್ತೀನಿ.
ಪ್ರತಿ ಶುಕ್ರವಾರ. ಈಗ ನಾ ಹೇಳೋದು ಪ್ರತಿ ಶುಕ್ರವಾರ ಮಂಗಳ ಒಂದು ತಾಸರ
ಹ್ಞೂ ಹ್ಞೂ
ಹೋಗಿ ಆಕೆ ಸೇವೆ ಏನು ಮಾಡೋದೈತೆ ಮಾಡಿ.
ಏ ಬರ್ರಪ್ಪ, ಮುಂದೆ ಬರ್ರಿ, ಆಶೀರ್ವಾದ ಮುಂದೆ ಬರ್ರಿ, ಆಗಲ್ಲ ಏನಕ್ಕೆ ಬರ್ರಿ.
ಇಲ್ಲಿ ಏನಾತ?